ನಮಸ್ತೆ. ಈ ಕಠೋರತೆ ಮತ್ತು ಕಟುಕತನ ಇದು ಎರಡರ ವ್ಯತ್ಯಾಸ ಏನು ಅಂಥೇಳಿ ಒಂದು ಪ್ರಶ್ನೆ ಬಂತು. ಕಠೋರತೆ ಮತ್ತು ಕಠಿಣತೆ ಬಗ್ಗೆ ಸ್ಪಷ್ಟವಾಗಿ ತಿಳಿಸ್ಕೊಡೋದು ಈ ವಿಡಿಯೋದ ಉದ್ದೇಶ. ಕಠೋರತೆ ಬಗ್ಗೆನೇ ಮೊದಲು ವಿವೇಚನೆ ಮಾಡೋಣ. ಕಠೋರತೆ, ಕಾಠಿಣ್ಯ, ಗಡುಸು ಹೀಗೆಲ್ಲ ಅರ್ಥ ಕೊಡುವಂಥ ಈ ಪದ. ಘನರೂಪಿ ವಸ್ತುಗಳು ಕಠೋರವಾಗಿರ್ತವೆ. ಕಲ್ಲು ಬಂಡೆ, ಹೆಬ್ಬಂಡೆ, ಬಿರುಸಾದ ನೆಲ ಎಲ್ಲನೂ ಕಠೋರ ಆಗಿರ್ತವೆ. ಹಾಗೆ ವಜ್ರ ಕೂಡ ಕಠೋರ ಅಥವಾ ಕಾಠಿಣ್ಯದ ಸ್ವಭಾವ ಹೊಂದಿರ್ತದೆ. ಅದಕ್ಕೆ ಹೇಳೋದು ವಜ್ರಾದಪಿ ಕಠಿಣ ಅಥವಾ ಕಠೋರ, ಕುಸುಮಾದಪಿ ಕೋಮಲ ಅಂತ ಹೇಳಿ. ಈ ಮಾನವರ ಸ್ವಭಾವದ ಅವಲೋಕನ ಮಾಡಿದ್ರೆ ಎರಡು ತೆರನಾದಂಥ ಸ್ವಭಾವಗಳು ಕಂಡು ಬರ್ತಾವಲ್ರಿ. ಒಂದು ಕಠೋರ, ಮತ್ತೊಂದು ಕಟುಕತನ. ಕಠೋರತೆ ಒಳಗೆ ನಿಸ್ವಾರ್ಥನೇ ಅಧಿಕ ಆಗಿರ್ತದೆ. ಸ್ವಾರ್ಥ ಇಲ್ಲವೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಅದು ಕಡಿಮೆ ಇರ್ತದೆ. ವಜ್ರ ಕಠಿಣ ಆಗಿದ್ದರೂ ಹೇಗೆ ಮೌಲ್ಯನೋ ಹಾಗೆ ಮನುಷ್ಯ ಕಠೋರವಾಗಿದ್ದರೂ ಕೂಡ ದಯಾಗುಣಿಯಾಗಿರ್ತಾನೆ. ಆಂತರ್ಯದೊಳಗೆ ಪರಹಿತವನ್ನೇ ಪ್ರಧಾನವಾಗಿಸಿಕೊಂಡು ಪರೋಪಕಾರಿ ಆಗಿರ್ತಾನೆ. ತನ್ನ ಹಿತದೊಂದಿಗೆ ಪರರ ಹಿತವನ್ನು ಸಾಧಿಸುವಾಗ ಒಂದೊಂದು ಬಾರಿ ತನ್ನ ಹಿತವನ್ನೂ ಕಡೆಗಣಿಸಿ ಪರಹಿತಕ್ಕೆ ಒತ್ತು ಕೊಡ್ತಾನೆ ಕಠೋರಿ ಆದಂಥ ಮನುಷ್ಯ. ಈ ಕಠೋರತೆ ತ್ಯಾಗದ ಪ್ರತೀಕ. ನಿಗ್ರಹ ಮಾಡಿಕೊಳ್ಳುವಂಥ ಸಾಮರ್ಥ್ಯವನ್ನು ಬೆಳೆಸ್ತದೆ. ತನ್ನ ಇಂದ್ರಿಯಗಳನ್ನು ನಿಗ್ರಹ ಮಾಡ್ಕೊಳ್ತಾ ಮನೋಚಾಂಚಲ್ಯವನ್ನು ನೀಗೋದಕ್ಕೆ ಸಹಾಯ ಮಾಡ್ತದೆ. ನಿರ್ಣಯ ನಿರ್ಣಯ ನಿರ್ಧಾರಗಳನ್ನು ವಿವೇಚನೆಯಿಂದ ತಗೊಳ್ಳೋಕೆ ಸಹಕಾರ ಮಾಡ್ತದೆ ಕಠೋರತೆ. ಯಾರಿಗೂ ಎಂದಿಗೂ ಕೇಡನ್ನುಂಟು ಮಾಡೋದೇ ಇಲ್ಲ. ಕೆಲವೊಂದು ಬಾರಿ ತನಗೆ ತಾನೇ ಬಲಿಯಾಗಿಬಿಡ್ತದೆ. ನೋವನ್ನು ನುಂಗ್ತಾ ಪರರಿಗೆ ಸಂತೋಷವನ್ನೇ ಕೊಡಲು ಪ್ರಯತ್ನ ಮಾಡ್ತದೆ. ಕಠೋರತೆ ನಿಷ್ಠುರವಾಗಿರ್ತದೆ, ಸತ್ಯದ ಹಾದಿಯಲ್ಲಿರ್ತದೆ. ಸತ್ಯದ ಹಾದಿ ಅಂದರೆ ಬೆಂಕಿಯ ಹಾದಿ, ಕಲ್ಲು ಮುಳ್ಳಿನ ಹಾದಿ ಅಂತ ಬೇರೆ ಹೇಳಬೇಕಾಗಿಲ್ಲ ಅಲ್ಲ. ಈ ಕಠೋರತೆ ಅನ್ನುವಂಥದ್ದು ಸಾಮಾನ್ಯ ಜನರೊಳಗೆ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದು ವಿಶೇಷವಾದಂಥ ವ್ಯಕ್ತಿಗಳಲ್ಲಿ ಮಾತ್ರ ಇರ್ತದೆ. ಈ ಸಂಯಮ ಇದರ ರೂಪವೇ ಈ ಕಠೋರತೆ. ಕಠೋರವಾದಂಥ ನಿರ್ಧಾರಗಳು ಕೆಲವೊಂದು ಬಾರಿ ಮಾರಣಾಂತಿಕನೂ ಆಗಬಲ್ಲವೇನೋ, ಆದರೆ ಬೇರೆಯವರಿಗೆ ಯಾವುದೇ ಹಾನಿಯಾಗದಂತೆ ತನ್ನನ್ನು ತಾನು ಸುಟ್ಟುಕೊಳ್ಳೋದು. ಉದಾಹರಣೆ ಹೇಳಬೇಕು ಅಂತಂದರೆ, ಶಿಕ್ಷಕರು ಕಠೋರವಾದಾಗ ಮಾತ್ರ ವಿದ್ಯಾರ್ಥಿಗಳು ವಿದ್ಯಾವಂತರಾಗ್ತಾರೆ. ಶಿಲ್ಪಿ ಕಠೋರವಾದಾಗ ಮಾತ್ರ ಏನಾಗ್ತದೆ, ಶಿಲೆ ಕಲೆಯಾಗಿ ಅರಳ್ತದೆ. ಅಕ್ಕಸಾಲಿಗ ಕಠೋರವಾದಾಗ ಮಾತ್ರ ಬಂಗಾರ ಆಭರಣ ಆಗ್ತದೆ. ತಾಯಿ ಕಠೋರವಾದಾಗ ಮಾತ್ರ ಮಗು ಸರ್ವಾಂಗೀಣ ವಿಕಾಸವನ್ನು ಕಾಣೋಕೆ ಸಾಧ್ಯ ಆಗ್ತದೆ. ಸ್ವಾರ್ಥವನ್ನು ಮೀರಿ ನಿಂತು ದಯಾಗುಣ ತುಂಬಿದಂಥ ಮಮತಾಮಯಿಯಾಗಿ ಕಠೋರತನವಿರೋದು ಸರ್ವರಿಗೂ ಒಳಿತನ್ನೇ.
ಹೃದಯದುಂಬಿ ಹಾರೈಸ್ತಾ ಅಂತೇನೆ ನಡೆದುಕೊಳ್ತಾರೆ. ನಿಷ್ಠುರವಾದಿ, ಲೋಕವಿರೋಧಿ. ಹೊರಗೆ ಕಠೋರವಾಗಿ ವರ್ತನೆ ಮಾಡಿದ್ರೂ ಕೂಡ ಮನಸ್ಸು ನಿರ್ಮಲ ನಿರಾಳವಾಗಿರ್ತದೆ. ಆದರೆ ಕಟುಕತನ ಇದೆ ನೋಡ್ರಿ, ಇದು ಸ್ವಾರ್ಥ ಪ್ರೇರಿತ, ಸ್ವಾರ್ಥಪೂರಿತ. ಈ ಪ್ರಪಂಚ ಇರೋದು ಕೇವಲ ತನಗಾಗಿ. ಇಲ್ಲಿರುವಂತಹ ಪ್ರತಿಯೊಂದು ತನಗೆ ದಕ್ಕಲೇಬೇಕು. ತನಗೆ ಬೇಕನಿಸಿದ್ದನ್ನು ಪಡೆಯೋಕೆ ಎಂಥ ಕುಕೃತ್ಯವನ್ನಾದರೂ ಮಾಡೋಕೆ ಸಿದ್ಧ. ಪರರಿಗೆ ಕೇಡಾದರೂ ನೋವಾದರೂ ತನಗದರ ಗೊಡವೆ ಇಲ್ಲ. ತಾನು ಸುಖವಾಗಿ ಸಂತೋಷವಾಗಿದ್ದರೆ ಸಾಕು. ಕಟುಕರ ಕೈಯಲ್ಲಿ ಸಿಕ್ಕ ಕುರಿ ಬದುಕೀತೆ. ಈ ಕಟ್ಟಿ ಕಟುಕತನಕ್ಕೆ ಪಕ್ಕಾ ಉದಾಹರಣೆ ಅಂದರೆ ಕಟುಕ ಪ್ರಾಣಿಗಳ ವಧೆ ಮಾಡಿ ಪಾಪ ಎಷ್ಟು ಕರುಣೆ ಇಲ್ಲದೇ ಅದನ್ನು ಸಾಯಿಸ್ಬಿಡ್ತಾನಲ್ಲ, ತಿನ್ನೋಕೆ ತನ್ನ ವಾಂಛೆಗಳನ್ನು ಈಡೇರಿಸ್ಕೊಳ್ಳೋಕೆ. ಈ ಕಟುಕತನಕ್ಕೆ ಪ್ರೇಮದ ಲವಲೇಶನೂ ಇರೋದಿಲ್ಲ. ಅಲ್ಲಿ ದಯೆ, ಕರುಣೆ, ಅಂತಃಕರಣ ಭಾವ ಯಾವತ್ತೂ ಬರೋದಿಲ್ಲ. ಪ್ರೇಮ ಇದ್ದರೂ ಕೂಡ ವಿಕೃತ ಪ್ರೇಮವಷ್ಟೇ. ದೈಹಿಕ ವಾಂಛೆಗಳ ಪೂರೈಕೆ ಅದರ ಗುರಿ ಅಷ್ಟೇ ಆಗಿರ್ತದೆ. ಹೆಣ್ಣು ಹೊನ್ನು ಮಣ್ಣಿನ ಆಸೆಗೆ ಎಂಥ ನೀಚತನವನ್ನಾದರೂ ತೋರಬಲ್ಲದು ಈ ಕಟುಕತೆ. ಸಾಯಿಸೋದು, ನೋಯಿಸೋದು, ಅಪಮಾನಗೊಳಿಸೋದು, ದುಃಖಕ್ಕೀಡು ಮಾಡೋದು, ನಂಬಿಸಿ ದ್ರೋಹ ಮಾಡೋದು, ನಂಬಿದವರನ್ನು ಸುಲಭವಾಗಿ ಮೋಸ ಮಾಡೋದು, ತನ್ನ ಆತ್ಮಕ್ಕೆ ತಾನೇ ವಂಚನೆ ಮಾಡಿಕೊಳ್ಳೋದು, ಹೊಂಚು ಹಾಕಿ ಸಂಚು ಮಾಡಿ ಬಲೆ ಬೀಸಿ ಕಾಯ್ದುಕೊಂಡಿರೋದು, ಸರಾಗವಾಗಿ ಸುಳ್ಳು ಹೇಳ್ತಾ ಸಭ್ಯತೆಯ ವೇಷ ಧರಿಸಿ ನಟನೆ ಮಾಡ್ತಾ ಎಲ್ಲರನ್ನೂ ನಂಬಿಸೋದು, ಬೇಕಂದಾಗ ಬಳಸ್ಕೊಳ್ಳೋದು, ಬೇಡ ಅನ್ನಿಸಿದಾಗ ನಿರ್ದಾಕ್ಷಿಣ್ಯವಾಗಿ ನಿರ್ದಯವಾಗಿ ಬಿಸಾಕಿ ಬಿಡೋದು. ಅದು ವ್ಯಕ್ತಿ, ವಸ್ತು, ವಿಷಯ ಏನೇ ಆಗಿರ್ಬೋದು, ಕೇವಲ ತನಗಾಗಿ ಬಾಳುತ್ತಾ ಪರಹಿತವನ್ನು ಕಡೆಗಣಿಸೋದು, ಉದ್ದೇಶಪೂರ್ವಕವಾಗಿ ಪರರಿಗೆ ಕೇಡನ್ನುಂಟು ಮಾಡೋದು ಕಟುಕತನ. ಕಟುಕತನಕ್ಕೆ ಹೃದಯನೇ ಇರೋದಿಲ್ಲ. ಇದ್ರೂ ಬಲುಹೀನ ಗುಣಗಳಿಂದ ಆವೃತವಾಗಿ ಸಂಕುಚಿತ ಬುದ್ಧಿಭಾವದಿಂದ ಕೂಡಿರ್ತದೆ. ನಂಬಿದವರನ್ನಂತೂ ಬಲು ಸುಲಭವಾಗಿ ಮೋಸ ಮಾಡ್ತಾ ಮೋಜು ನೋಡ್ತದೆ ಕಟುಕತನ. ಕಟುಕತನ ಇರುವಂಥ ವ್ಯಕ್ತಿಗಳ ಪ್ರೇಮ ಜಾಲದಲ್ಲೇನಾದರೂ ಸಿಕ್ಕೊಂಡು ಹಾಕ್ಕೊಂಡ್ವಿ ಅಂದ್ರೆ ಅಂಥವ್ರ ಗತಿ ಅದು ಹೋಗತಿ. ಬೇರೆಯವರ ಭಾವನೆಗಳೊಂದಿಗೆ ಚೆಲ್ಲಾಟ ಆಡೋದು, ಪ್ರೀತಿ ಪ್ರೇಮದ ಹೆಸರಲ್ಲಿ ಹುಡುಗಾಟ ಆಡೋದು, ಸಿಹಿ ಸಿಹಿ ಮಾತುಗಳನ್ನಾಡಿ ನಂಬಿಸಿ ವಂಚಿಸೋದು ಇಂಥವರಿಗೆ ನೀರು ಕುಡಿದಷ್ಟೇ ಸುಲಭ. ಈ ಕಟುಕತನ ಇರೋರು ಅದು ಹೇಗೆ ಆತ್ಮಸಾಕ್ಷಿಯನ್ನು ಗಾಳಿಗೆ ತೂರಿ ಬದುಕ್ತಾರೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಇದು. ಬೇರೆಯವರನ್ನು ದುಃಖದ ಕಡಲಿಗೆ ನೂಕಿ ನೋವಿನ ಅಗ್ನಿಕುಂಡದಲ್ಲಿ ಎಸೆದು ಇವರು ಸುಖವಾಗಿ ನೆಮ್ಮದಿಯಾಗಿ ಇರೋಕೆ ಹೇಗೆ ಸಾಧ್ಯ? ಅದೇ ಅವರ ನಿತ್ಯದ ಕಾಯಕವೇನೋ. ಹೇಗೆ ಪ್ರಾಣಿ ವಧೆ ಮಾಡುವ ಕಟುಕನಿಗೆ ಯಾವ ಭಾವನೆಗಳು ಇರೋದಿಲ್ವೋ ಹಾಗೇನೇ ಪರಪೀಡನೆ ಮಾಡ್ತಾ ಮುಗ್ಧರನ್ನು ದೋಚುತ್ತಾ ಬಾಚುತ್ತಾ ಬಾಳುವ ಕಟುಕನಿಗೂ ಏನೂ ಅನಿಸೋದಿಲ್ವೇನೋ. ಕಳ್ಳನಿಗೇನು ಗೊತ್ತು ಕಳ್ಕೊಂಡವ್ರ ಮನೋವ್ಯಥೆ, ದುಃಖ, ದುಗುಡ, ಸಂಕಟ. ತಾನೊಬ್ಬ ಬಾಳಿದರೆ ಸಾಕಲ್ವೇ ಆ ಕಟುಕ ಕಳ್ಳನಿಗೆ? Thank you.